ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 27/7/2025 ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 14/3/2006. ಪರಮಾತ್ಮ ಮಿಲನದ ಅನುಭೂತಿಗಾಗಿ ಉಲ್ಟಾ ನನ್ನತನವನ್ನು ಸುಟ್ಟು ಹಾಕುವಂತಹ ಹೋಲಿಯನ್ನು ಆಚರಿಸಿ ದೃಷ್ಟಿಯ ಪಿಚಕಾರಿಯ ಮೂಲಕ ಸರ್ವ ಆತ್ಮಗಳಿಗೆ ಸುಖ, ಶಾಂತಿ, ಪ್ರೇಮ, ಆನಂದದ ಬಣ್ಣವನ್ನು ಹಾಕಿರಿ. ಇಂದು ಅತ್ಯಂತ ಪರಮ ಪವಿತ್ರ ತಂದೆ ತನ್ನ ಪವಿತ್ರ ಮಕ್ಕಳನ್ನು ಮಿಲನ ಮಾಡ್ತಿದ್ದಾರೆ. ನಾಲ್ಕಾರು ಕಡೆಯಲ್ಲಿರುವಂತಹ ಪವಿತ್ರ ಮಕ್ಕಳು ದೂರದಲ್ಲಿದ್ದರೂ ಸಮೀಪದಲ್ಲಿದ್ದಾರೆ. ಬಾಪ್ದಾದರವರು ಇಂತಹ ಪವಿತ್ರ ಅರ್ಥಾತ್ ಮಹಾನ್ ಪವಿತ್ರ ಮಕ್ಕಳ ಮಸ್ತಕದಲ್ಲಿ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರವನ್ನು ನೋಡ್ತಿದ್ದಾರೆ. ಇಂತಹ ಮಹಾನ್ ಪವಿತ್ರರು ಇಡೀ ಕಲ್ಪದಲ್ಲಿ ಮತ್ಯಾರೂ ಆಗೋದಿಲ್ಲ. ಈ ಸಂಗಮ ಯುಗದಲ್ಲಿ ಪವಿತ್ರತೆಯ ವ್ರತವನ್ನು ತೆಗೆದುಕೊಳ್ಳುವಂತಹ ಭಾಗ್ಯವಂತ ಮಕ್ಕಳು ಭವಿಷ್ಯದಲ್ಲಿ ಡಬಲ್ ಪವಿತ್ರರು, ಶರೀರದಿಂದಲೂ ಪವಿತ್ರ ಮತ್ತೆ ಆತ್ಮವೂ ಪವಿತ್ರವಾಗ್ತದೆ. ಇಡೀ ಕಲ್ಪದಲ್ಲಿ ಸುತ್ತಿಕೊಂಡು ಬನ್ನಿ. ಎಷ್ಟೆಲ್ಲ ಮಹಾನ್ ಆತ್ಮರು ಬಂದಿದ್ದಾರೆ, ಆದರೆ ಶರೀರ ಪವಿತ್ರ ಮತ್ತೆ ಆತ್ಮ ಪವಿತ್ರ. ಇಂಥ ಪವಿತ್ರ ಧರ್ಮಾತ್ಮಗಳಿಗೂ ಆಗಿಲ್ಲ, ಮಹಾತ್ಮರೂ ಆಗಿಲ್ಲ. ಬಾಪ್ದಾದರವರಿಗೆ ತಾವು ಮಕ್ಕಳ ಮೇಲೆ ಹೆಮ್ಮೆ ಇದೆ. ಆಹಾ, ನನ್ನ ಮಹಾನ್ ಪವಿತ್ರ ಮಕ್ಕಳೇ, ಆಹಾ, ಡಬಲ್ ಪವಿತ್ರ, ಡಬಲ್ ಕಿರೀಟಧಾರಿಗಳು ಯಾರೂ ಆಗೋದಿಲ್ಲ. ಡಬಲ್ ಕಿರೀಟಧಾರಿಗಳು ತಾವು ಶ್ರೇಷ್ಠ ಆತ್ಮಗಳೇ ಆಗ್ತೀರಿ. ತಮ್ಮ ಡಬಲ್ ಪವಿತ್ರ, ಡಬಲ್ ಕಿರೀಟಧಾರಿ ಸ್ವರೂಪ ಎದುರುಗಡೆ ಬರುತ್ತದೆಯಲ್ಲವೇ? ಆದ್ದರಿಂದ ತಾವು ಮಕ್ಕಳದ್ದು ಈ ಸಂಗಮ ಯುಗದಲ್ಲಿ ಪ್ರತ್ಯಕ್ಷ ಜೀವನಾಗಿದೆ. ಆ ಒಂದೊಂದು ಜೀವನದ ವಿಶೇಷತೆಯ ನೆನಪಾರ್ಥವನ್ನು ಪ್ರಪಂಚದವರು ಉತ್ಸವದ ರೂಪದಲ್ಲಿ ಆಚರಿಸ್ತಾರೆ. ಇಂದು ತಾವೆಲ್ಲರೂ ಸ್ನೇಹದ ವಿಮಾನದಲ್ಲಿ ಹೋಲಿಯನ್ನು ಆಚರಿಸಲು ಬಂದಿದ್ದೀರಲ್ಲವೇ?
ತಾವೆಲ್ಲರೂ ತಮ್ಮ ಜೀವನದಲ್ಲಿ ಹೋಲಿ ಆಚರಿಸಿದ್ದೀರಾ? ಪ್ರತಿಯೊಂದು ಆಧ್ಯಾತ್ಮಿಕ ರಹಸ್ಯ ಪ್ರಪಂಚದವರು ಸ್ಥೂಲ ರೂಪದಲ್ಲಿ ಆಚರಿಸ್ತಾರೆ. ಏಕೆಂದರೆ ದೇಹಾಭಿಮಾನದಲ್ಲಿದ್ದಾರಲ್ಲವೇ? ತಾವು ಆತ್ಮಾಭಿಮಾನಿಗಳಾಗಿದ್ದೀರಿ, ಆಧ್ಯಾತ್ಮಿಕ ಜೀವನವುಳ್ಳವರಾಗಿದ್ದೀರಿ, ಮತ್ತೆ ಅವರು ದೇಹಾಭಿಮಾನಿಗಳಾಗಿದ್ದಾರೆ. ಅವರೆಲ್ಲರೂ ಸ್ಥೂಲ ರೂಪದಲ್ಲಿ ಆಚರಿಸ್ತಾರೆ. ತಾವು ಯೋಗಾಗ್ನಿಯ ಮೂಲಕ ತಮ್ಮ ಹಳೆಯ ಸಂಸ್ಕಾರ ಸ್ವಭಾವವನ್ನು ಭಸ್ಮ ಮಾಡಿದ್ದೀರಾ, ಸುಟ್ಟು ಹಾಕಿದ್ದೀರಾ? ಮತ್ತು ಪ್ರಪಂಚದವರು ಸ್ಥೂಲ ಅಗ್ನಿಯನ್ನು ಸುಡುತ್ತಾರೆ. ಏಕೆ? ಹಳೆಯ ಸಂಸ್ಕಾರವನ್ನು ಸುಡದ ವಿನಃ ಪರಮಾತ್ಮನ ಸಂಘದ ರಂಗು ಬೀಳುವುದಿಲ್ಲ. ಪರಮಾತ್ಮನ ಮಿಲನದ ಅನುಭವವನ್ನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ತಮ್ಮ ಜೀವನಕ್ಕೆ ಇಷ್ಟು ಬೆಲೆಯಿದೆ. ಒಂದೊಂದು ಹೆಜ್ಜೆ ತಮ್ಮದು ಉತ್ಸವದ ರೂಪದಲ್ಲಿ ಆಚರಿಸಲಾಗ್ತದೆ. ಏಕೆ? ತಾವು ಪೂರ್ತಿ ಸಂಗಮ ಯುಗ ಉತ್ಸಾಹ ಉಮಂಗದ ಜೀವನವನ್ನು ಮಾಡಿಕೊಂಡಿದ್ದೀರಿ. ತಮ್ಮ ಜೀವನದ ಉತ್ಸಾಹವನ್ನು ಉತ್ಸವದ ರೂಪದಲ್ಲಿ ಆಚರಿಸ್ತಾರೆ. ಅಂದಾಗ ಎಲ್ಲಾದರೂ ಇಂತಹ ಸದಾ ಉತ್ಸಾಹ ಉಮಂಗ ಖುಷಿಯ ಜೀವನ ಆಗಿದೆಯಲ್ಲವೇ? ಇದೆಯೋ ಅಥವಾ ಕೆಲವೊಮ್ಮೆ ಮಾತ್ರ ಇದೆಯೋ? ಸದಾ ಉತ್ಸಾಹ ಇದೆಯಾ ಅಥವಾ ಕೆಲವೊಮ್ಮೆ ಇದೆಯಾ? ಯಾರು ತಿಳಿದುಕೊಂಡಿದ್ದೀರಿ? ಸದಾ ಉತ್ಸಾಹದಲ್ಲಿರ್ತೇವೆ, ಖುಷಿಯಲ್ಲಿರ್ತೇವೆ. ಖುಷಿ ನಮ್ಮ ಜೀವನದ ವಿಶೇಷ ಪರಮಾತ್ಮನ ಉಡುಗೊರೆಯಾಗಿದೆ. ಇಂತಹ ಅನುಭವ ಆಗುತ್ತದೆಯೇ? ಏನಾದರೂ ಆಗಲಿ, ಆದರೆ ಬ್ರಾಹ್ಮಣ ಜೀವನದ ಖುಷಿ, ಉಮಂಗ, ಉತ್ಸಾಹ ಹೋಗಲು ಸಾಧ್ಯವಿಲ್ಲ. ಬಾಪ್ದಾದರವರು ಪ್ರತಿಯೊಂದು ಮಗುವಿನ ಚೆಹರೆ ಖುಷಿಯಾಗಿರಲು ನೋಡಲು ಬಯಸುತ್ತಾರೆ. ಏಕೆಂದರೆ ತಮ್ಮಂತಹ ಅದೃಷ್ಟಶಾಲಿಗಳು ಯಾರೂ ಆಗಿಯೂ ಇಲ್ಲ, ಮತ್ತೆ ಆಗುವುದೂ ಇಲ್ಲ. ಭಿನ್ನ ಭಿನ್ನ ವರ್ಗದವರು ಕುಳಿತಿದ್ದೀರಿ ಅಂದಾಗ ಇಂತಹ ಅನುಭವ ಮೂರ್ತಿ ಆಗುವಂತಹ ಸ್ವಯಂ ಪ್ರತಿ ಪ್ಲಾನ್ ಮಾಡಿದ್ದೀರಾ? ಬಾಪ್ದಾದರವರು ಖುಷಿ ಪಡ್ತಾರೆ, ಇಂದು ಇಂತಹ ವರ್ಗ ಬಂದಿದ್ದಾರೆ, ಸ್ವಾಗತ, ಬಂದಿರುವುದಕ್ಕೆ ಶುಭಾಶಯಗಳು. ಸೇವೆಯ ಉಮಂಗ ಉತ್ಸಾಹ ಚೆನ್ನಾಗಿದೆ, ಆದರೆ ಸ್ವ ಉನ್ನತಿಯ ಪ್ಲಾನ್ ಬಾಪ್ದಾದರವರು ನೋಡಿದ್ದಾರೆ. ಎಲ್ಲ ವರ್ಗದವರು ಪ್ಲಾನ್ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿಯೇ ಮಾಡ್ತಾರೆ, ಆದರೆ ಜೊತೆ ಜೊತೆಯಲ್ಲಿ ಸ್ವ ಉನ್ನತಿಯ ಪ್ಲಾನ್ ಮಾಡುವುದು ಅವಶ್ಯಕ. ಬಾಪ್ದಾದರವರು ಇದನ್ನೇ ಬಯಸ್ತಾರೆ. ಸ್ವ ಉನ್ನತಿಯ ಪ್ರಾಕ್ಟಿಕಲ್ ಪ್ಲಾನ್ ಮಾಡಲಿ, ಮತ್ತೆ ನಂಬರ್ ತೆಗೆದುಕೊಳ್ಳಲಿ. ಹೇಗೆ ಸಂಘಟಿತ ರೂಪದಲ್ಲಿ ಒಟ್ಟಿಗೆ ಸೇರ್ತೀರಿ? ಭಲೆ ವಿದೇಶದವರಾಗಿರಬಹುದು, ದೇಶದವರೇ ಮೀಟಿಂಗ್ ಮಾಡ್ತಾರೆ, ಪ್ಲಾನ್ ಮಾಡ್ತೀರಿ. ಬಾಪ್ದಾದರವರು ಇದರಲ್ಲಿಯೂ ಖುಷಿ ಪಡ್ತಾರೆ. ಆದರೆ ಇಂತಹ ಉಮಂಗ ಉತ್ಸಾಹದಿಂದ ಸಂಘಟಿತ ರೂಪದಲ್ಲಿ ಪ್ಲಾನ್ ಮಾಡುತ್ತೀರಿ, ಅಷ್ಟೇ ಉಮಂಗ ಉತ್ಸಾಹದಿಂದ ಸ್ವ ಉನ್ನತಿಯ ನಂಬರ್ ಮತ್ತು ಅಟೆನ್ಷನ್ ಕೊಟ್ಟು ಮಾಡಿ.
ಬಾಪ್ದಾದರವರು ಕೇಳಲು ಬಯಸುತ್ತಾರೆ. ಈ ತಿಂಗಳಲ್ಲಿ ಈ ವರ್ಗದವರು ಸ್ವಉನ್ನತಿಯ ಪ್ಲಾನ್ ಪ್ರತ್ಯಕ್ಷ ರೂಪದಲ್ಲಿ ತಂದಿದ್ದಾರೆ. ಯಾರೆಲ್ಲ ವರ್ಗದವರು ಬಂದಿದ್ದೀರಿ ಅವರು ಕೈ ಎತ್ತಿರಿ. ಎಲ್ಲ ವರ್ಗದವರು ಒಳ್ಳೆಯದು, ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ, ಬಹಳಷ್ಟು ಬಂದಿದ್ದೀರಿ, 5-6 ವರ್ಗದವರು ಬಂದಿದ್ದೀರಿ ಎಂದು ಕೇಳಿದೆ. ಬಹಳ ಒಳ್ಳೆಯದು, ಭಲೆ ಬನ್ನಿ. ಈಗ ಒಂದು ಕೊನೆಯ ಸರದಿ ಉಳಿದಿದೆ. ಬಾಪ್ದಾದರವರಂತೂ ಹೋಮ್ವರ್ಕ್ ಕೊಟ್ಟಿದ್ದರು. ಬಾಪ್ದಾದರವರಂತೂ ಪ್ರತಿದಿನ ಫಲಿತಾಂಶ ನೋಡ್ತಾರೆ. ತಾವು ತಿಳಿದುಕೊಳ್ತೀರಿ, ಬಾಪ್ದಾದರವರು ಲೆಕ್ಕಾಚಾರದ ಕೊನೆಯ ಸರದಿಯಲ್ಲಿ ತೆಗೆದುಕೊಳ್ಳುತ್ತಾರೆಂದು. ಆದರೆ ಬಾಪ್ದಾದರವರು ಪ್ರತಿದಿನ ನೋಡ್ತಾರೆ. ಈಗಲೂ 15 ದಿನಗಳು ಬಾಕಿ ಉಳಿದಿವೆ. ಈ 15 ದಿನಗಳಲ್ಲಿ ಪ್ರತಿ ವರ್ಗದವರು ಯಾರೆಲ್ಲ ಬಂದಿದ್ದೀರಿ ಅವರೂ ಸಹ, ಯಾರು ಬಂದಿಲ್ಲ ಆ ವರ್ಗಕ್ಕೆ ನಿಮಿತ್ತರಾಗಿದ್ದಾರೆ ಆ ಮಕ್ಕಳಿಗೂ ಬಾಪ್ದಾದರವರು ಇದೇ ಸೂಚನೆ ನೀಡ್ತಾರೆ. ಏನೆಂದರೆ, ಪ್ರತಿ ವರ್ಗ ತನ್ನ ಸ್ವ ಉನ್ನತಿಗಾಗಿ ಯಾವುದಾದರೂ ಪ್ಲಾನ್ ಮಾಡಿ, ಯಾವುದಾದರೂ ವಿಶೇಷ ಶಕ್ತಿ ಸ್ವರೂಪ ಆಗುವಂತಹ ಅಥವಾ ವಿಶೇಷ ಯಾವುದಾದರೂ ಗುಣಮೂರ್ತಿಯಾಗುವಂತಹ ವಿಶ್ವ ಕಲ್ಯಾಣದ ಪ್ರತಿ ಒಂದಲ್ಲ ಒಂದು ಲೈಟ್ ಮೈಟ್ ಕೊಡುವಂತಹ ಪ್ರತಿಯೊಂದು ವರ್ಗ ಪರಸ್ಪರರಲ್ಲಿ ನಿಶ್ಚಿತ ಮಾಡಿಕೊಳ್ಳಿ ಮತ್ತು ಪುನಃ ಚೆಕ್ ಮಾಡಿ. ಯಾರೆಲ್ಲ ವರ್ಗದ ಮೆಂಬರ್ ಇದ್ದೀರಿ, ಮೆಂಬರ್ ಆಗಿರುವುದು ಬಹಳ ಒಳ್ಳೆಯದು. ಆದರೆ ಪ್ರತಿಯೊಬ್ಬ ಮೆಂಬರ್ ನಂಬರ್ 1 ಆಗಬೇಕು. ಕೇವಲ ಇಂತಹ ವರ್ಗದ ಮೆಂಬರ್ ಎಂದು ಹೆಸರು ನೋಂದಣಿ ಆಗಿದೆ, ಈ ರೀತಿಯಲ್ಲ. ಇಂತಹ ವರ್ಗದ ಸ್ವ ಉನ್ನತಿಯ ಮೆಂಬರ್, ಇದು ನಿಮ್ಮಿಂದ ಆಗುತ್ತದೆಯೇ? ಯಾರು ವರ್ಗಕ್ಕೆ ನಿಮಿತ್ತರಾಗಿದ್ದೀರಿ ಅವರು ಎದ್ದೇಳಿ. ವಿದೇಶದವರು ಯಾರು 4-5 ಜನ ನಿಮಿತ್ತರಾಗಿದ್ದೀರಿ ಅವರು ಎದ್ದೇಳಿ. ಬಾಪ್ದಾದರವರಿಗಂತೂ ಬಹಳ ಶಕ್ತಿಶಾಲಿ ಮೂರ್ತಿಯಾಗಿ ಕಂಡುಬರುತ್ತೀರಿ, ಬಹಳ ಒಳ್ಳೆಯ ಮೂರ್ತಿಗಳಾಗಿದ್ದೀರಿ. ತಾವೆಲ್ಲರೂ ತಿಳಿದುಕೊಳ್ತೀರಾ? ಇನ್ನೂ 15 ದಿನಗಳಲ್ಲಿ ಏನಾದರೂ ಮಾಡಿ ತೋರಿಸುತ್ತೇವೆ. ಇದು ನಿಮ್ಮಿಂದ ಸಾಧ್ಯವೇ? ಹೇಳಿ, ನಿಮ್ಮಿಂದ ಆಗುತ್ತದೆಯೇ? ಇನ್ನೂ ಹೇಳಿ, ನಿಮ್ಮಿಂದ ಆಗುತ್ತದೆಯೇ? ಅವರ ವಿಚಾರಣೆಯನ್ನೂ ಸಹ ಮಾಡ್ತೀರಾ? ತಾವು ಸಹೋದರಿಯರು ಸಾಹಸ ಇಟ್ಟುಕೊಂಡಿದ್ದೀರಿ. 15 ದಿನಗಳಲ್ಲಿ ವಿಚಾರಣೆ ಮಾಡಿ ಫಲಿತಾಂಶವನ್ನು ಹೇಳಬಲ್ಲಿರಾ? ವಿದೇಶಿಯರಂತೂ ಹೌದು ಸರಿ ಎಂದು ಹೇಳುತ್ತಿದ್ದಾರೆ. ನೀವೇನಂದುಕೊಂಡಿದ್ದೀರಿ? ಆಗಬಹುದೇ? ಭಾರತವಾಸಿಗಳು ಹೇಳಿ, ನಿಮ್ಮಿಂದ ಆಗುತ್ತದೆಯೇ? ಬಾಪ್ದಾದರವರು ನಿಮ್ಮೆಲ್ಲರ ಮುಖ ನೋಡಿದಾಗ ಫಲಿತಾಂಶ ಸರಿಯಾಗಿದೆ ಎನಿಸುತ್ತದೆ. ಆದರೆ ಈ 15 ದಿನಗಳಲ್ಲಿಯೂ ಸಹ ಅಟೆನ್ಷನ್ ಇಟ್ಟುಕೊಳ್ಳುವ ಪುರುಷಾರ್ಥ ಮಾಡಿದ್ದೇ ಆದರೆ ಈ ಅಭ್ಯಾಸ ಮುಂದೆಯೂ ಸಹ ಉಪಯೋಗಕ್ಕೆ ಬರ್ತದೆ. ಈಗ ಇಂತಹ ಮೀಟಿಂಗ್ ಮಾಡಿ ಪ್ರತಿಯೊಬ್ಬರೂ ಲಕ್ಷ್ಯ ತೆಗೆದುಕೊಳ್ಳಬೇಕು. ಯಾವುದಾದರೂ ಗುಣ, ಯಾವುದಾದರೂ ಶಕ್ತಿ ರೂಪದ ಇದರಲ್ಲಿ ಬಾಪ್ದಾದರವರು ನಂಬರ್ ಕೊಡ್ತಾರೆ. ಬಾಪ್ದಾದರವರಂತೂ ನೋಡುತ್ತಿರುತ್ತಾರೆ. ಸ್ವದೇಶದಲ್ಲಿ ನಂಬರ್ 1 ವರ್ಗ ಯಾರಾಗಿದ್ದೀರಿ? ಏಕೆಂದರೆ ಬಾಪ್ದಾದಾರವರು ನೋಡಿದ್ದಾರೆ, ಯೋಜನೆಗಳನ್ನು ತುಂಬ ಚೆನ್ನಾಗಿ ಮಾಡ್ತೀರಿ. ಸೇವೆ ಮತ್ತು ಸ್ವ ಉನ್ನತಿ ಜೊತೆ ಜೊತೆಯಾಗಿ ಇಲ್ಲದಿದ್ದರೆ ಸೇವೆಯ ಪ್ಲಾನಿನಲ್ಲಿ ಎಷ್ಟು ಸಫಲತೆ ಸಿಗಬಹುದೆಯೋ ಅಷ್ಟು ಸಿಗೋದಿಲ್ಲ. ಆದ್ದರಿಂದ ಸಮಯದ ಸಮೀಪತೆಯನ್ನು ಎದುರುಗಡೆ ಇಟ್ಟುಕೊಂಡು ಸೇವೆ ಮತ್ತು ಸ್ವ ಉನ್ನತಿ ಎರಡನ್ನೂ ಕಂಬೈನ್ಡ್ ಇಟ್ಟುಕೊಳ್ಳಿ. ಕೇವಲ ಸ್ವ ಉನ್ನತಿ ಅಲ್ಲ, ಸೇವೆ ಬೇಕು. ಆದರೆ ಸ್ವ ಉನ್ನತಿಯ ಸ್ಥಿತಿಯಿಂದ ಸೇವೆಯಲ್ಲಿ ಹೆಚ್ಚಿನ ಸಫಲತೆ ಸಿಗ್ತದೆ. ಸೇವೆಯ ಹಾಗೂ ಸ್ವ ಉನ್ನತಿಯ ಸಫಲತೆಯ ಗುರುತಾಗಿದೆ. ಸ್ವಯಂ ಎರಡರಲ್ಲಿ ಸ್ವಯಂನಿಂದಲೂ ಸಂತುಷ್ಟರಾಗಿರಬೇಕು. ಮತ್ತೆ ಯಾರ ಸೇವೆ ಮಾಡ್ತೀರಿ ಅವರಿಗೂ ಸೇವೆಯ ಮೂಲಕ ಸಂತುಷ್ಟತೆಯ ಅನುಭವ ಆಗಬೇಕು. ಒಂದು ವೇಳೆ ಸ್ವಯಂಗೆ ಹಾಗೂ ಯಾರ ಸೇವೆಗೆ ನಿಮಿತ್ತರಾಗಿದ್ದೀರಿ ಅವರಿಗೆ ಸಂತುಷ್ಟತೆಯ ಅನುಭವ ಆಗಲಿಲ್ಲವೆಂದರೆ ಸಫಲತೆ ಕಡಿಮೆ, ಹೆಚ್ಚಿನ ಪರಿಶ್ರಮ ಪಡಬೇಕಾಗ್ತದೆ. ತಾವೆಲ್ಲರೂ ತಿಳಿದಿದ್ದೀರಿ, ಸೇವೆಯಲ್ಲಿ ಹಾಗೂ ಸ್ವ ಉನ್ನತಿಯಲ್ಲಿ ಸಫಲತೆಯನ್ನು ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಳುವ ಚಿನ್ನದ ಬೀಗದ ಕೀ ಯಾವುದಾಗಿದೆ? ಗೋಲ್ಡನ್ ಚಾವಿಯಾಗಿದೆ. ಚಲನೆ ಚೆಹರೆಯಲ್ಲಿ, ಸಂಬಂಧ ಸಂಪರ್ಕದಲ್ಲಿ, ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿರ್ಮಲ ವಾಣಿ. ಹೇಗೆ ಬ್ರಹ್ಮ ತಂದೆ ಹಾಗೂ ಜಗದಂಬೆಯನ್ನು ನೋಡಿದ್ದೀರಿ, ಆದರೆ ಈಗ ಕೆಲವೊಮ್ಮೆ ಸೇವೆಯ ಸಫಲತೆಯಲ್ಲಿ ಪರ್ಸೆಂಟೇಜ್ ಆಗ್ತದೆ. ಅದಕ್ಕೆ ಕಾರಣ ಏನನ್ನು ಇಷ್ಟಪಡ್ತೀರಿ, ಎಷ್ಟು ಪ್ಲ್ಯಾನ್ ಮಾಡ್ತೀರಿ, ಅದರಲ್ಲಿ ಪರ್ಸೆಂಟೇಜ್ ಏಕೆ ಆಗ್ತದೆ? ಬಾಪ್ದಾದಾರವರು ಮೆಜಾರಿಟಿ ಮಕ್ಕಳಲ್ಲಿ ಕಾರಣವನ್ನು ನೋಡಿದರು. ಏನೆಂದರೆ ಸಫಲತೆ ಕಡಿಮೆಯಾಗಲು ಕಾರಣ ಒಂದು ಶಬ್ದ, ಅದು ಯಾವುದಾಗಿದೆ? ನಾನು. ನಾನು ಎಂಬ ಶಬ್ದ ಮೂರು ಪ್ರಕಾರದಲ್ಲಿ ಉಪಯೋಗವಾಗ್ತದೆ. ಆತ್ಮಾಭಿಮಾನಿಯಲ್ಲಿಯೂ ನಾನು ಆತ್ಮನಾಗಿದ್ದೇನೆ, ಇದರಲ್ಲಿಯೂ ನಾನು ಎಂಬುದು ಬರ್ತದೆ. ದೇಹಾಭಿಮಾನದಲ್ಲಿಯೂ ನಾನು ಏನು ಹೇಳ್ತೇನೆ ಮಾಡ್ತೇನೆ ಅದೇ ಸರಿಯಾಗಿದೆ, ನಾನು ಬುದ್ಧಿವಂತನಾಗಿದ್ದೇನೆ. ಈ ಹದ್ದಿನ ದೇಹಾಭಿಮಾನದಲ್ಲಿಯೂ ನಾನು ಎಂಬುದು ಬರ್ತದೆ. ಮತ್ತೆ ಮೂರನೆಯದಾಗಿ ನಾನು ಯಾವಾಗ ಹೃದಯ ವೀರ್ಣ ಆಗಿಬಿಡುತ್ತೇವೆ ಆಗಲೂ ನಾನು ಎಂಬುದು ಬಂದು ಬಿಡ್ತದೆ. ನಾನಿದನ್ನು ಮಾಡಲು ಸಾಧ್ಯವಿಲ್ಲ, ನನ್ನಲ್ಲಿ ಧೈರ್ಯವಿಲ್ಲ, ನಾನಿದನ್ನು ಕೇಳಲು ಸಾಧ್ಯವಿಲ್ಲ, ನಾನಿದನ್ನು ಸಮಾವೇಶ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಬಾಪ್ದಾದಾರವರು ಈ ಮೂರು ಪ್ರಕಾರದ ನಾನು ನಾನು ಎಂಬ ಗೀತೆಯನ್ನು ಬಹಳಷ್ಟು ಕೇಳುತ್ತಿರುತ್ತಾರೆ. ಬ್ರಹ್ಮ ತಂದೆ ಜಗದಂಬ ಅವರು ಯಾವ ನಂಬರನ್ನು ಪಡೆದರೂ ಅವರ ವಿಶೇಷತೆ ಇದೆಯಾಗಿದೆ, ಉಲ್ಟಾ ನಾನು ಎಂಬ ಅಭಾವವಿತ್ತು.
ಅವರಲ್ಲಿ ನಾನು ಎಂಬುದು ಅವಿದ್ಯೆ ಆಗಿತ್ತು. ಬ್ರಹ್ಮ ಬಾಬಾ ಎಂದೂ ಈ ರೀತಿ ಹೇಳಲಿಲ್ಲ, ನಾನು ಸಲಹೆ ಕೊಡ್ತೇನೆ, ನಾನೇ ಸರಿಯಾಗಿದ್ದೇನೆ, ಬಾಬಾ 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 ಮಾಡಿಸುತ್ತಿದ್ದಾರೆ, ನಾನು ಹೇಳುತ್ತಿಲ್ಲ, ನಾನು ಬುದ್ಧಿವಂತನಲ್ಲ, ಮಕ್ಕಳು ಬುದ್ಧಿವಂತರು. ಜಗದಂಬಾರವರ ಸ್ಲೋಗನ್ ಆಗಿತ್ತು, ಅದು ನೆನಪಿದೆಯೇ? ಹಳಬರಿಗೆ ನೆನಪಿರಬಹುದು. ಜಗದಂಬ ಇದೇ ಹೇಳುತ್ತಿದ್ದರು, ಮಾಡಿ ಮಾಡಿಸುವಂಥವರು ಮಾಡಿಸುತ್ತಾ ಇದ್ದಾರೆ, ನಾನಲ್ಲ. ನಡೆಸುವಂಥವರು ತಂದೆ ನಡೆಸುತ್ತಾ ಇದ್ದಾರೆ, ಮಾಡಿಸುವಂತಹ ತಂದೆ ಮಾಡಿಸುತ್ತಾ ಇದ್ದಾರೆ. ಅಂದಾಗ ಮೊದಲು ಎಲ್ಲರೂ ತಮ್ಮ ಒಳಗಡೆ ಈ ಅಪಮಾನದ ನಾನು ಎಂಬುದನ್ನು ಸಮಾಪ್ತಿ ಮಾಡಿ ಮುಂದುವರಿಯಿರಿ. ಸ್ವಾಭಾವಿಕವಾಗಿ ಪ್ರತಿ ಮಾತಿನಲ್ಲಿ ಬಾಬಾ ಬಾಬಾ ಬರಲಿ, ಸ್ವಾಭಾವಿಕವಾಗಿ ಬರಲಿ. ಏಕೆಂದರೆ ತಂದೆಯ ಸಮಾನ ಆಗುವ ಸಂಕಲ್ಪವನ್ನು ಎಲ್ಲರೂ ತೆಗೆದುಕೊಂಡಿದ್ದೀರಿ. ಸಮಾನ ಆಗುವುದರಲ್ಲಿ ಕೇವಲ ಈ ಒಂದು ರಾಯಲ್ ನಾನು ಎಂಬುದನ್ನು ಸುಟ್ಟು ಹಾಕಿರಿ. ಒಳ್ಳೆಯದು. ಕ್ರೋಧವನ್ನು ಮಾಡುವುದಿಲ್ಲ. ಕ್ರೋಧ ಏಕೆ ಬರ್ತದೆ? ನನ್ನತನ ಬರುವುದರಿಂದ. ತಾವೆಲ್ಲರೂ ಹೋಲಿಯನ್ನು ಆಚರಿಸಲು ಬಂದಿದ್ದೀರಲ್ಲವೇ? ಅಂದಾಗ ಮೊದಲ ಹೋಲಿ ಯಾವುದನ್ನು ಆಚರಿಸುತ್ತೀರಿ? ಸುಡುವಂತಹ ಹೋಲಿ. ಆ ರೀತಿ ಬಹಳ ಒಳ್ಳೆಯವರಾಗಿದ್ದೀರಿ, ಬಹಳ ಯೋಗ್ಯರಾಗಿದ್ದೀರಿ, ತಂದೆಯ ಆಶಾದೀಪವಾಗಿದ್ದೀರಿ. ಕೇವಲ ಈ ಸ್ವಲ್ಪ ನಾನು ಎಂಬುದನ್ನು ತೆಗೆದುಹಾಕಿರಿ. ಎರಡು ಪ್ರಕಾರದ ನಾನು ಎಂಬುದನ್ನು ತೆಗೆದುಹಾಕಿ ಒಂದನ್ನು ಇಟ್ಟುಕೊಳ್ಳಿ. ಏಕೆ? ಬಾಪ್ತಾದರವರು ನೋಡ್ತಿದ್ದಾರೆ, ತಮ್ಮ ಅನೇಕ ಸಹೋದರ ಸಹೋದರಿಯರು ಬ್ರಾಹ್ಮಣರಾಗಿಲ್ಲ, ಅಜ್ಞಾನಿ ಆತ್ಮಗಳು ತಮ್ಮ ಜೀವನದಲ್ಲಿ ಧೈರ್ಯವನ್ನು ಕಳೆದುಕೊಂಡಿದ್ದಾರೆ. ಈಗ ಅವರಿಗೆ ಧೈರ್ಯದ ರೆಕ್ಕೆಗಳನ್ನು ಕೊಡಬೇಕಾಗಿದೆ. ಪೂರ್ತಿ ನಿರಾಶ್ರಿತರಾಗಿದ್ದಾರೆ, ನಿರುತ್ಸಾಹಿಗಳಾಗಿದ್ದಾರೆ. ಹೇ ದಯಾಹೃದಯಿ, ಕೃಪೆ ದಯೆ ಮಾಡುವಂಥವರು, ವಿಶ್ವದ ಆತ್ಮಗಳಿಗೆ ಇಷ್ಟ ದೇವ ಆತ್ಮಗಳೇ, ತಮ್ಮ ಶುಭ ಭಾವನೆ, ದಯೆಯ ಭಾವನೆ, ಆತ್ಮ ಭಾವನೆಯ ಮೂಲಕ ಅವರ ಭಾವನೆಯನ್ನು ಪೂರ್ಣ ಮಾಡಿ. ನಿಮಗೆ ದುಃಖ ಅಶಾಂತಿಯ ವೈಬ್ರೇಷನ್ ಬರುವುದಿಲ್ಲವೇ? ನಿಮಿತ್ತ ಆತ್ಮರಾಗಿದ್ದೀರಿ, ಪೂಜ್ಯರಾಗಿದ್ದೀರಿ, ಪೂರ್ವಜರಾಗಿದ್ದೀರಿ, ವೃಕ್ಷದ ಬುಡವಾಗಿದ್ದೀರಿ, ಫೌಂಡೇಶನ್ ಆಗಿದ್ದೀರಿ. ಎಲ್ಲರೂ ತಮ್ಮನ್ನು ಹುಡುಕುತ್ತಿದ್ದಾರೆ, ನಮ್ಮ ರಕ್ಷಕರು ಎಲ್ಲಿದ್ದಾರೆ ಎಂದು, ನಮ್ಮ ಇಷ್ಟ ದೇವತೆಗಳು ಎಲ್ಲಿ ಹೋಗಿದ್ದಾರೆ. ತಂದೆಗಂತೂ ಬಹಳಷ್ಟು ಕೂಗು ಕೇಳಿ ಬರ್ತದೆ. ಈಗ ಸ್ವ ಉನ್ನತಿಯ ಮೂಲಕ ಭಿನ್ನ ಭಿನ್ನ ಶಕ್ತಿಗಳ ಸಕಾಶ ಕೊಡಿ, ಧೈರ್ಯದ ರೆಕ್ಕೆಗಳನ್ನು ಕೊಡಿ. ತಮ್ಮ ದೃಷ್ಟಿಯ ಮೂಲಕ, ದೃಷ್ಟಿಯೇ ತಮ್ಮ ಪಿಚಕಾರಿಯಾಗಿದೆ, ತಮ್ಮ ದೃಷ್ಟಿಯ ಪಿಚಕಾರಿಯ ಮೂಲಕ ಸುಖದ ಬಣ್ಣವನ್ನು ಎರಚಿರಿ, ಶಾಂತಿಯನ್ನು ಬಣ್ಣವನ್ನು ಹಾಕಿರಿ.
ಪ್ರೇಮ ಆನಂದದ ಬಣ್ಣವನ್ನು ಹಾಕಿರಿ. ತಾವಂತೂ ಪರಮಾತ್ಮನ ಸಂಘದ ರಂಗಿನಲ್ಲಿ ಬಂದಿದ್ದೀರಿ. ಅನ್ಯಾತ್ಮಗಳಿಗೂ ಸ್ವಲ್ಪ ಆಧ್ಯಾತ್ಮಿಕ ರಂಗಿನ ಅನುಭವ ಮಾಡಿಸಿ. ಪರಮಾತ್ಮನ ಮಿಲನದ ಮಂಗಳ ಮೇಳದ ಅನುಭವ ಮಾಡಿಸಿ. ಅಲೆದಾಡುತ್ತಿರುವ ಆತ್ಮರಿಗೆ ನೆಲೆಯ ಮಾರ್ಗ ತೋರಿಸಿ. ಸ್ವ ಉನ್ನತಿಯ ಪ್ಲಾನ್ ಮಾಡುತ್ತೀರಲ್ಲವೇ? ಇದರಲ್ಲಿ ಸ್ವಯಂನ ಚೆಕ್ಕರಾಗಿ ಚೆಕ್ ಮಾಡಿಕೊಳ್ಳಿ. ರಾಯಲ್ ನಾನು ಎಂಬುದು ಬರುತ್ತಿಲ್ಲವೇ? ಏಕೆಂದರೆ ಇಂದು ಹೋಲಿ ಆಚರಿಸಲು ಬಂದಿದ್ದೀರಿ. ಬಾಪ್ತಾದರವರು ಇದೇ ಸಂಕಲ್ಪ ಕೊಡ್ತಾರೆ. ಇಂದು ದೇಹಾಭಿಮಾನ ಮತ್ತು ಅಪಮಾನದ ನಾನು ಎಂಬುದು ಬರ್ತದೆ. ಹೃದಯ ವಿದೀರ್ಣತೆಯ ನಾನು ಎಂಬುದು ಬರ್ತದೆ. ಇದನ್ನು ಸುಟ್ಟು ಹಾಕಿ ಹೋಗಿರಿ. ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಡಿ. ಸ್ವಲ್ಪವಾದರೂ ಸುಟ್ಟು ಹಾಕುತ್ತೀರಲ್ಲವೇ? ಬೆಂಕಿಯಲ್ಲಿ ಸುಟ್ಟು ಹಾಕ್ತೀರಾ? ಜ್ವಾಲಾಮುಖಿ ಯೋಗಾಗ್ನಿಯಲ್ಲಿ ಸುಟ್ಟು ಹಾಕಿ. ಸುಟ್ಟು ಹಾಕಲು ಬರುತ್ತದೆಯೇ? ಹೌದು, ಜ್ವಾಲಾಮುಖಿ ಯೋಗ ಬರುತ್ತದೆಯೇ ಅಥವಾ ಸಾಧಾರಣ ಯೋಗ ಬರುತ್ತದೆಯೋ? ಜ್ವಾಲಾಮುಖಿಯಾಗಿ ಬಿಡಿ. ಲೈಟ್ ಮೈಟ್ ಹೌಸ್ ಆಗಿರಿ. ಈ ಸ್ಥಿತಿ ಇಷ್ಟ ಅಲ್ಲವೇ? ಅಟೆನ್ಷನ್ ಪ್ಲೀಸ್. ನಾನು ಎಂಬುದನ್ನು ಸುಟ್ಟು ಹಾಕಿ. ಬಾಪ್ತಾದರವರು ಯಾವಾಗ ನಾನು ನಾನು ಎಂಬುವ ಗೀತೆಯನ್ನು ಕೇಳ್ತಾರೆ, ಆಗ ಸ್ವಿಚ್ ಬಂದ್ ಮಾಡ್ತಾರೆ. ವಾಹ್ ವಾಹ್ ಎಂಬ ಗೀತೆ ಹಾಡಿದಾಗ ಶಬ್ದ ಹೆಚ್ಚಿಸಿ ಬಿಡ್ತಾರೆ. ಏಕೆಂದರೆ ನಾನು ನಾನು ಎಂಬುದರಲ್ಲಿ ಸೆಳೆತ ಬಹಳಷ್ಟಾಗ್ತದೆ. ಪ್ರತಿಯೊಂದು ಮಾತಿನಲ್ಲಿ ಎಳೆದಾಡುತ್ತಾರೆ. ಇದಲ್ಲ ಇದಲ್ಲ, ಈ ರೀತಿ ಅಲ್ಲ, ಈ ರೀತಿ ಅಲ್ಲ, ಹೀಗೆ ಎಳೆದಾಟ ಆಗುವ ಕಾರಣ ಒತ್ತಡ ಉಂಟಾಗ್ತದೆ. ಬಾಪ್ತಾದರವರಿಗೆ ಸೆಳೆತ, ಒತ್ತಡ ಮತ್ತು ಉಲ್ಟಾ ಸ್ವಭಾವ. ವಾಸ್ತವದಲ್ಲಿ ಸ್ವಭಾವ ಎನ್ನುವ ಶಬ್ದ ಬಹಳ ಚೆನ್ನಾಗಿದೆ. ಸ್ವಭಾವ, ಸ್ವಯಂನ ಭಾವ. ಆದರೆ ಇದನ್ನು ಉಲ್ಟಾ ಮಾಡಿದ್ದಾರೆ. ಮಾತಿನ ಸೆಳೆದಾಟದಲ್ಲಿ ಬರಬೇಡಿ. ತಮ್ಮ ಕಡೆಗೆ ಯಾರನ್ನೂ ಸೆಳೆಯಬೇಡಿ. ಇದು ಸಹ ತುಂಬ ತೊಂದರೆ ಕೊಡ್ತದೆ. ಯಾರು ಎಷ್ಟೇ ಹೇಳಿದರೂ ಅವರನ್ನು ತಮ್ಮ ಕಡೆ ಸೆಳೆಯಬೇಡಿ. ಯಾವುದೇ ಮಾತಿನ ಸೆಳೆತದಲ್ಲಿ ಬರಬೇಡಿ. ತನ್ನ ಕಡೆ ಸೆಳೆಯಬೇಡಿ. ಸೆಳೆತವನ್ನು ಸಮಾಪ್ತಿ ಮಾಡಿ. ಬಾಬಾ ಬಾಬಾ ಮತ್ತು ಬಾಬಾ, ಇದು ಇಷ್ಟ ಅಲ್ಲವೇ? ಮೂರು ಮಾತುಗಳು ಅಥವಾ ಒಂದರಲ್ಲಿ ನಾನು ಎಂಬುದನ್ನು ಇಲ್ಲಿಯೇ ಬಿಟ್ಟು ಹೋಗಿ. ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಡಿ. ಇಲ್ಲವೆಂದರೆ ಟ್ರೈನ್ನಲ್ಲಿ ಹೊರೆಯಾಗ್ತದೆ. ತಮ್ಮ ಗೀತೆಯಾಗಿದೆ, ನಾನು ತಂದೆಯವನು, ತಂದೆ ನನ್ನವರು. ಇದೇ ಆಗಿದೆಯಲ್ಲವೇ? ಈ ಒಂದು ನಾನು ಎಂಬುದನ್ನು ಇಟ್ಟುಕೊಳ್ಳಿ. ಎರಡನ್ನೂ ಸಮಾಪ್ತಿ ಮಾಡಿ. ಹೋಲಿಯನ್ನು ಆಚರಿಸಿದ್ದೀರಲ್ಲ? ಆಚರಿಸಿದ್ದೀರಾ? ಸುಟ್ಟು ಹಾಕಿದ್ದೀರಾ? ಸಂಕಲ್ಪದಲ್ಲಿ ಈಗಂತೂ ಸಂಕಲ್ಪ ಮಾಡಿದ್ದೀರಾ? ಕೈ ಮೇಲೆತ್ತಿ ಮಾಡಿದ್ದೀರೋ ಅಥವಾ ಸ್ವಲ್ಪ ಸ್ವಲ್ಪ ಇದೆಯೋ? ಸ್ವಲ್ಪ ಸ್ವಲ್ಪ ಅವಕಾಶ ಕೊಡಲೇ? ಹೌದು, ಸ್ವಲ್ಪ ಸ್ವಲ್ಪ ಅವಕಾಶ ಕೊಡಬೇಕಾ? ಯಾರು ತಿಳಿದುಕೊಂಡಿದ್ದೀರಿ ಸ್ವಲ್ಪ ಸ್ವಲ್ಪಕ್ಕೆ ಅವಕಾಶ ಕೊಡಬೇಕೆಂದು? ಅವರು ಕೈ ಎತ್ತಿ. ಸ್ವಲ್ಪವಂತೂ ಇದ್ದೇ ಇರುತ್ತದೆಯಲ್ಲವೇ ಅಥವಾ ಇರುವುದಿಲ್ಲವೋ? ನೀವಂತೂ ಬಹಳ ಬಹದ್ದೂರಾಗಿದ್ದೀರಿ. ಶುಭಾಶಯಗಳು. ಖುಷಿಯಲ್ಲಿ ನರ್ತನೆ ಮಾಡಿ, ಹಾಡಿ, ಒತ್ತಡದಲ್ಲಿ ಅಲ್ಲ, ಸೆಳೆದಾಟದಲ್ಲಲ್ಲ.
ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ತಮ್ಮ ಮನಸ್ಸಿನ ಎಲ್ಲ ಸಂಕಲ್ಪಗಳನ್ನು ಸಮಾಪ್ತಿ ಮಾಡಿ ಒಂದು ಸೆಕೆಂಡಿನಲ್ಲಿ ತಂದೆಯ ಜೊತೆ ಪರಮಧಾಮದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಾನ, ಶ್ರೇಷ್ಠಾತಿ ಶ್ರೇಷ್ಠ ತಂದೆ, ಅವರ ಜೊತೆ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ಮತ್ತೆ ತಂದೆಯ ಸಮಾನ ಸರ್ವಶಕ್ತಿವಂತ ಆಗಿ ವಿಶ್ವದ ಆತ್ಮರಿಗೆ ಶಕ್ತಿಯ ಕಿರಣಗಳನ್ನು ನೀಡಿ. ಒಳ್ಳೆಯದು. ನಾಲ್ಕಾರು ಕಡೆಯ ಅತಿ ಪವಿತ್ರ ಅತ್ಯುನ್ನತ ಮಕ್ಕಳಿಗೆ, ಸರ್ವ ವಿಶ್ವ ಕಲ್ಯಾಣಕಾರಿ ಶ್ರೇಷ್ಠಾತ್ಮರಿಗೆ, ಸರ್ವ ಪೂರ್ವಜ ಮತ್ತು ಪೂಜ್ಯಾತ್ಮರಿಗೆ, ತಂದೆಯ ಎಲ್ಲ ಹೃದಯ ಸಿಂಹಾಸನಾಧಿಕಾರಿ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಹೃದಯದ ಆಶೀರ್ವಾದ ಸಹಿತ ಹೃದಯದ ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ದೂರ ದೂರದಿಂದ ಬಂದಿರುವ ಪತ್ರಗಳು, ಕಾರ್ಡುಗಳು, ಇಮೇಲ್, ಕಂಪ್ಯೂಟರ್ ಮೂಲಕ ಸಂದೇಶ ಬಾಪ್ದಾದರವರಿಗೆ ತಲುಪಿವೆ. ಮತ್ತೆ ಬಾಪ್ದಾದರವರು ಈ ಮಕ್ಕಳನ್ನು ಸಮ್ಮುಖದಲ್ಲಿ ನೋಡಿ ಪದುಮಾ ಪದುಮ ನೆನಪು ಹಾಗೂ ಪ್ರೀತಿಯನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು. ವರದಾನ: ತಮ್ಮ ಪೂರ್ವಜ ಸ್ವರೂಪದ ಸ್ಮೃತಿಯ ಮೂಲಕ ಸರ್ವ ಆತ್ಮಗಳಿಗೆ ಶಕ್ತಿಶಾಲಿಯನ್ನಾಗಿ ಮಾಡುವಂತಹ ಆಧಾರ ಉದ್ಧಾರ ಮೂರ್ತಿ ಭವ. ಈ ಸೃಷ್ಟಿ ವೃಕ್ಷದ ಮೂಲ ಬುಡ ಸರ್ವರ ಪೂರ್ವಜರು ತಾವು ಬ್ರಾಹ್ಮಣರಿಂದ ದೇವತೆಗಳಾಗುವಿರಿ. ಪ್ರತಿ ಕರ್ಮದ ಆಧಾರ, ಕುಲ ಮರ್ಯಾದೆಗಳ ಆಧಾರ, ರೀತಿನೀತಿಯ ಆಧಾರ ತಾವು ಪೂರ್ವಜ ಆತ್ಮಗಳ ಆಧಾರ ಮತ್ತು ಉದ್ಧಾರ ಮೂರ್ತಿಗಳಾಗುವಿರಿ. ತಾವು ಬುಡದಿಂದಲೇ ಸರ್ವ ಆತ್ಮಗಳಿಗೆ ಶ್ರೇಷ್ಠ ಸಂಕಲ್ಪಗಳ ಶಕ್ತಿ ಅಥವಾ ಸರ್ವ ಶಕ್ತಿಗಳ ಪ್ರಾಪ್ತಿಯಾಗುವುದು. ತಮ್ಮನ್ನು ಎಲ್ಲರೂ ಫಾಲೋ ಮಾಡ್ತಿದ್ದಾರೆ. ಆದ್ದರಿಂದ ಇಷ್ಟು ದೊಡ್ಡ ಜವಾಬ್ದಾರಿ ಎಂದು ತಿಳಿಯುತ್ತಾ ಪ್ರತಿ ಸಂಕಲ್ಪ ಮತ್ತು ಕರ್ಮ ಮಾಡಿ. ಏಕೆಂದರೆ ತಾವು ಪೂರ್ವಜ ಆತ್ಮರ ಆಧಾರದ ಮೇಲೆಯೇ ಸೃಷ್ಟಿಯ ಸಮಯ ಮತ್ತು ಸ್ಥಿತಿ ಆಧಾರವಾಗಿದೆ. ಸುವಾಕ್ಯ: ಯಾರು ಸರ್ವಶಕ್ತಿಗಳ ರೂಪದ ಕಿರಣಗಳು ನಾಲ್ಕಾರು ಕಡೆ ಹರಡುತ್ತಾರೆ, ಅವರೇ ಮಾಸ್ಟರ್ ಜ್ಞಾನ ಸೂರ್ಯರಾಗಿದ್ದಾರೆ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಮೂರು ಶಬ್ದಗಳ ಕಾರಣ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಕಡಿಮೆಯಾಗುವುದು. ಆ ಮೂರು ಶಬ್ದಗಳಾಗಿವೆ: ಒಂದು ಏಕೆ, ಎರಡು ಏನು, ಮೂರು ಬೇಕು. ಈ ಮೂರು ಶಬ್ದಗಳನ್ನು ಸಮಾಪ್ತಿ ಮಾಡಿ ಕೇವಲ ಒಂದು ಶಬ್ದ ಹೇಳಿ ವಾಹ್. ಆಗ ಕಂಟ್ರೋಲಿಂಗ್ ಪವರ್ ಬಂದು ಬಿಡುವುದು. ನಂತರ ಸಂಕಲ್ಪ ಶಕ್ತಿಯ ಮೂಲಕ ಬೇಹದ್ದಿನ ಸೇವೆಗೆ ನಿಮಿತ್ತರಾಗಲು ಸಾಧ್ಯ. ಒಳ್ಳೆಯದು. ಓಂ ಶಾಂತಿ.